ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಆಕ್ಕಮಹಾದೇವಿಯವರು ತಮ್ಮ ಪ್ರವಾಸವನ್ನು ಮುಗಿಸ್ಕೊಂಡು ಅರಮನೆಗೆ ಬಂದ ನಂತರ ಗುರುಲಿಂಗ ದೇವರನ್ನು ನೋಡುವ ಬಯಕೆ ಆಗುತ್ತೆ. ಆಗ ಕೌಶಿಕ ಮಹಾರಾಜನ ಒಪ್ಪಿಗೆಯನ್ನು ಪಡೆದುಕೊಂಡು ಅವರಿಗೆ ನಿವೇದನೆಯನ್ನು ಕಳಿಸ್ತಾರೆ. ಆಗ ಗುರುಲಿಂಗ ದೇವರು ಒಪ್ಪಿಗೆಯನ್ನು ಸೂಚಿಸಿ ಅರಮನೆಗೆ ಬರುತ್ತೇನೆ ಎಂದು ಹೇಳ್ತಾರೆ. ಗುರುಗಳ ಆಗಮನದ ವಾರ್ತೆಯನ್ನು ತಿಳಿದ ಮಹಾದೇವಿಯು ಅವರ ಆನಂದಕ್ಕೆ ಪಾರವಿರಲಿಲ್ಲ. ಕೌಶಿಕನು ಸೂರ್ಯೋದಯಕ್ಕೆ ಮೊದಲ ಜಾವದಲ್ಲಿಯೇ ಬಂದು ಮೌನ ಪ್ರೇಕ್ಷಕನಾಗಿ ಅವರ ಸಂಭ್ರಮವನ್ನು ವೀಕ್ಷಿಸುತ್ತಾ ತೊಡಗಿದ್ದ. ಜಿಂಕೆಯಂತೆ ಓಡಾಡಿ ಪೂಜೆಗೆ ಅಣಿ ಮಾಡತೊಡಗಿದರು ಆಕ್ಕಮಹಾದೇವಿಯವರು. ಬಗೆ ಬಗೆಯ ಹೂಗಳನ್ನು ಕೈಯಾರೆ ಕಿತ್ತು ತಂದು ಹೂ ಬುಟ್ಟಿಯಲ್ಲಿ ಜೋಡಿಸಿ ತೋಟವನ್ನು ಸುತ್ತಿ ಮಾಗಿದ ಹಣ್ಣುಗಳನ್ನು ಕೀಳಿಸಿ ತಂದಳು. ಅವಳ ಸಡಗರವನ್ನು ಕಂಡು ಕೌಶಿಕನ ಹೃದಯ ಅಸೂಯೆಯ ಹೊಗೆಯಾಡದಿರಲಿಲ್ಲ. ಎತ್ತರದ ಪೀಠವೊಂದರ ಮೇಲೆ ಮೆತ್ತನೆಯ ಸುಪ್ಪತ್ತಿಗೆ ಇರಿಸಿ ನೆಲದ ಮೇಲೆ ಮಣೆಯನ್ನ ಇಟ್ಟು ಪಾದಪೂಜೆಯ ಸಾಮಗ್ರಿಗಳನ್ನು ಅಣಿಗೊಳಿಸಿ ಕಾಯುತ್ತಾ ನಿಂತಳು. ಗಳಿಗೆಗೊಮ್ಮೆ ಭವನದ ಬಾಗಿಲಿಗೆ ಹೋಗಿ ಗುರುಗಳು ಬಂದರೆ ಎನ್ನುವಳು. ಆಕ್ಕಮಹಾದೇವಿಯವರ ಉತ್ಸಾಹ ಮತ್ತು ಕಾತುರಗಳನ್ನು ಕಂಡು ಕೌಶಿಕ ಮಹಾರಾಜ ತಳಮಳಗೊಂಡು, ಓಹೋ, ಅವನಿಗೆ ಇವಳು ಒಲಿದಿರುವಳೇನೋ, ಅವನಿಂದ ಆಗದಿದ್ದಕ್ಕೆ ಇಷ್ಟೊಂದು ಮಂಕಾಗಿ ಇದ್ದಾಳೇನೋ, ಇಂದು ತನ್ನಿನಿಯ ಬರುವನೆಂದು ಈ ಸಂಭ್ರಮವೇನು, ಸರಿ ಸರಿ, ಈ ಪ್ರಯಾಣದ ಸಾಹಸವನ್ನು ಮುಚ್ಚಿಕೊಳ್ಳಲು ವೈರಾಗ್ಯದ ಸೋಗು ಈ ಸಂಶಯದ ಆವಿರ್ಭಾವದಿಂದ ಅವನ ಮನಸ್ಸು ಜ್ವಾಲಾಮುಖಿಯಾಗಲಾಗ ಆರಂಭಿಸಿತು. ಅವನು ಬರಲಿ ಎಂದು ಕೈ ತೋರಿಸುವೆ. ಕೈ ಕೈ ಹೊಸಕಿಕೊಂಡು ಕೌಶಿಕ ಗುರುಗಳು ಬಂದರಂತೆ ಶಿವಕಾಮಿನಿ ತ್ವರಿತಗತಿಯಿಂದ ಬಂದು ನಿರೂಪಿಸಿದಳು. ಗುರುದೇವರು ದಯಮಾಡಿಸಿದರೆ ಗುಡಿಗಟ್ಟಿದ ಆನಂದದಿಂದ ನೀರಿನ ತಂಬಿಗೆಯನ್ನು ಕರದಲ್ಲಿ ಹಿಡಿದು ಮಹಾದೇವಿ ಅವಸರದ ಹೆಜ್ಜೆಯನ್ನು ಇರಿಸಿ ಸಾಗಿದರು. ತೀಕ್ಷ್ಣವಾಗಿ ಒಂದು ಚಿಕಿತ್ಸಕ ದೃಷ್ಟಿಯನ್ನು ಬೀರುತ್ತಾ ನಿಂತಿದ್ದ ಕೌಶಿಕನನ್ನು ಕಂಡಳು. ಆದರೆ ಆ ಭಾವಾವೇಶದಲ್ಲಿ ಅವನ ನೋಟದ ತೀಕ್ಷ್ಣತೆ ಅವಳನ್ನು ಸುಡಲಿಲ್ಲ. ತಾವು ಎದುರುಗೊಳ್ಳಲು ಬರುವಿರಾ ಪ್ರಭು? ಉತ್ಸಾಹದಿಂದ ಕೇಳಿದಳು. ತನ್ನ ಅಸಹನೆಯನ್ನು ಒತ್ತಿ ತಡೆದುಕೊಂಡು ಕೌಶಿಕ ಶಾಂತಿಯಿಂದ ಧ್ವನಿಯಲ್ಲಿ ತಂದುಕೊಳ್ಳುತ್ತಾ ಹೇಳಿದ, ಇಲ್ಲ, ನನಗೆ ಅವಸರದ ಕೆಲಸವಿದೆ. ಯಾವುದನ್ನು ಒಂದು ಗಮನಿಸುವ ಸ್ಥಿತಿಯಲ್ಲಿ ಇಲ್ಲದ ಮಹಾದೇವಿ ಮುಂದೆ ಸಾಗಿದಳು. ಕೌಶಿಕನು ಆತುರ ಮಹಡಿಯನ್ನು ಏರಿ ಸ್ವಾಗತಿಸುವುದು ಕಾಯುವ ತಾಣಕ್ಕೆ ಬಂದು ನಿಂತ. ಮಹಾದೇವಿಗೆ ಗುರುಗಳನ್ನು ಕಾಣುತ್ತಲೇ ಮೈ ಪುಳಕಗೊಂಡು ಕಣ್ಣಾಲೆಗಳು ಹರುಷ ಜಲದಿಂದ ತುಂಬಿದವು. ಅವರ ಪಾದಕ್ಕೆ ಪರಿಮಳದೋದಕವನ್ನು ಎರೆದು ಒರೆಸಿದಳು. ವಿಭೂತಿ ಧರಿಸಿ ಹೆಬ್ಬೆರಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಸಂಭ್ರಮದಿಂದ ಎದ್ದು ನಿಂತಳು. ಎರಡೂ ಕೈಗಳನ್ನು ಮುಗಿದು ಕಣ್ಮುಚ್ಚಿ ಭಕ್ತಿ ತುಂಬಿ ಹಾಡಿದಳು. ನಿತ್ಯವೆನ್ನ ಮನೆಗೆ ನಡೆದು ಬಂದಿತೆಂದು, ನಿತ್ಯವೆನ್ನ ಮನೆಗೆ ನಡೆದು ಬಂದಿತಿಂದು, ಮುಕ್ತಿಯನ್ನ ಮನೆಗೆ ನಡೆದು ಬಂದಿತಿಂದು, ಜಯ ಜಯ ಹರ ಹರ ಶಂಕರ ಶಂಕರ ಗುರುವೇ ನಮೋ ಪರಮ ಗುರುವೇ ನಮೋ ನಮೋ, ಚನ್ನಮಲ್ಲಿಕಾರ್ಜುನನು ತೋರಿದ ಗುರುವೇ ನಮೋ ನಮೋ, ದಯಮಾಡಿಸಿ ಗುರುದೇವ. ತನ್ನ ಕೈಗಳನ್ನು ಮುಂದೆ ತೋರಿಸಿದಳು. ಕ್ಷೇಮವಾಗಿರುವೆಯಾ ಮಗು? ಗುರುಲಿಂಗದೇವರು ವಾತ್ಸಲ್ಯ ತುಂಬಿ ಕೇಳಿದರು. ತಮ್ಮ ಅನುಗ್ರಹದಿಂದ ಈಗಿರುವೆ ಗುರುಲಿಂಗ ದೇವರ ಒಂದು ದುಗುಡಗೊಂಡ ಮನ ಸಮಾಧಾನ ತಾಳಿತು. ಜರಿಯ ಪೀತಾಂಬರದಲ್ಲಿ ಮೈಯನ್ನ ಸುತ್ತಿ ವಜ್ರ ವೈಡೂರ್ಯಗಳ ಹೊರೆಯಲ್ಲಿ ಮಹಾದೇವಿ ಏನಾದರೂ ಕಾಣಿಸಿಕೊಂಡಿದ್ದರೆ ಗುರುಲಿಂಗ ದೇವರ ಎದೆ ಒಡೆಯುತ್ತಿದ್ದೇನೋ. ಆದರೆ ಅದೇ ಸರಳತೆ, ಮುನ್ನಿನಂತಹ ಒಂದು ಬಿಳಿಯ ನೂಲಿನ ಸೀರೆ, ತಾವು ಆಶೀರ್ವದಿಸಿ ಇತ್ತಂತಹ ರುದ್ರಾಕ್ಷಿಯ ಸರ, ಹಣೆಯ ಮೇಲೆ ವಿಭೂತಿ, ಶುಭ್ರ ಧವಳ ವಿಭೂತಿಯ ರೇಖೆಗಳು ಮೌನವಾಗಿ ಆಕೆಯನ್ನ ಅಳೆದರು. ಕಠಿಣ ವ್ರತ ಮಿತಿ ಅಹಂಕಾರದಿಂದಾಗಿ ಶರೀರವು ಕೊಂದಿದಂತೆ ಕಂಡರೂ ಉನ್ನತವಾದ ತಪೋಶಕ್ತಿ ಆತ್ಮಬಲಗಳು ಕಣ್ಣಿನಲ್ಲಿ ಮಿರುಗುತ್ತಿದ್ದವು. ಮನೆಯಲ್ಲಿರುವಾಗ ಆ ಪರಿಪಕ್ವತೆ, ಜಗತ್ತನ್ನು ಎದುರಿಸುವುದು ಹೇಗೆ ಎಂಬ ಅಧೈರ್ಯವಿದ್ದರೆ ಈಗ ಒಂದು ಬಗೆಯ ಪ್ರೌಢಕಳೆ ದಿಟ್ಟತನಗಳು ಮೊಗದ ಮೇಲೆ ಪಡಿಮೂಡುತ್ತಿದ್ದವು. ಒಂದು ಚಿಟ್ಟೆಯ ಕೋಶವನ್ನು ನೋಡಿದ ಪ್ರಾಣಿಶಾಸ್ತ್ರಜ್ಞ ಅದು ಪೂರ್ಣಗೊಂಡು ಹೊರಬರುವ ಲಕ್ಷಣಗಳನ್ನು ಗುರುತಿಸಿದಾಗ ಆನಂದಿಸುವಂತೆ ಗುರುಲಿಂಗದೇವರು ಮನದಲ್ಲಿ ಹರ್ಷಗೊಂಡರು. ಕೌಶಿಕನು ಮಹಡಿಯಲ್ಲಿ ನಿಂತು ಈ ಸ್ವಾಗತವನ್ನು ಗಮನಿಸಿದ. ಮಹಾದೇವಿಯ ಸಂಭ್ರಮ ಒಂದು ಪಾದ ನಮಸ್ಕಾರಗಳು ಅಸಹನೆಯ ತೆರೆಗಳನ್ನು ಇಳಿಸಿದರು. ಅವನಲ್ಲಿ ಮೊದಲಿದ್ದ ಹೀನ ಸಂಶಯಗಳು ಗುರುಲಿಂಗದೇವರನ್ನ ಕಂಡು ಅಡಗಿ ಹೋದವು. ಒಂದು ಗಡ್ಡ ಜಟೆಗಳು ಬೆಳ್ಳಗಾಗತೊಡಗಿ ವೃದ್ಧಾಪ್ಯವು ಸನಿಹದಲ್ಲಿತ್ತು. ಎತ್ತರವಾದ ವಜ್ರಕಾಯ, ದೃಢ ಧ್ವನಿ, ಸಾತ್ವಿಕ ಮುಖಭಾವ, ತಪೋಕಾಂತಿ ಅವರ ಭವ್ಯ ನಿಲುವನ್ನು ಎತ್ತಿ ತೋರಿಸಿದವು. ಹಾಗೆ ಟಕ್ ಟಕ್ ಸಪ್ಪಳದೊಡನೆ ದೊಡ್ಡ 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 ಹೆಜ್ಜೆಗಳನ್ನು ಇರಿಸುತ್ತಾ ಗುರುಲಿಂಗದೇವರು ಒಳಕ್ಕೆ ನಡೆದಾಗ ಸಿಂಹವನ್ನು ಕಂಡ ಸಿಯಾಳಿಯಂತೆ ಕೌಶಿಕ ಮರೆಯಾಗಿ ನಿಂತ. ನಿಯಮಿತ ಪೀಠದಲ್ಲಿ ಗುರುಲಿಂಗದೇವರು ಕುಳಿತರು. ಸಿದ್ಧಪಡಿಸಿದ ಎಲ್ಲ ಪರಿಕರಗಳನ್ನು ಬಳಸಿಕೊಂಡು ಮಹಾದೇವಿ ಗುರುಗಳ ಪಾದಗಳನ್ನು ಹಿಂಪಾಗಿ ಒಂದು ವಚನ ಗಾಯನಗೈಯುತ್ತಾ ಪೂಜಿಸಿದಳು. ಪಾದ ಪೂಜೆಯ ಬಳಿಕ ಪಾದತೀರ್ಥವನ್ನು ಸ್ವೀಕರಿಸಿದಾಗ ಅಪೂರ್ವ ಧನ್ಯತೆ ಭಾವ ಆಕೆಯನ್ನ ಆವರಿಸಿಕೊಂಡಿತು. ಗುರುದೇವ ಪುನರ್ಜನ್ಮ ಪಡೆದಂತಾಗಿತು. ಎಷ್ಟೋ ದಿವಸಗಳಿಂದ ಹನಿ ನೀರಿಲ್ಲದೆ ಅವರಲಾಗಿದ್ದ ಒಂದು ಕೆರೆಯ ತೊರೆಯ ಹರಿದು ಬಂದು ಜಲಮಯವಾಗಿ ಮಾಡಿದಂತೆ ಬರಲಾಗಿ ಒಣಗಿ ಕಂಗೆಡುತ್ತಿದ್ದ ಸಸಿಗೆ ಧಾರಾಕಾರವಾಗಿ ಮಳೆ ಸುರಿದಂತಾಯಿತು. ಇಹದ ಸುಖ ಪರದ ಗತಿ ಕೂಡಿ ಸಮನಿಸಿದ ತಮ್ಮ ಶ್ರೀಪಾದವನ್ನು ಕಂಡು ನಾನು ಧನ್ಯಳಾದೆನು. ಭಕ್ತಿ ತುಂಬಿ ನಮಸ್ಕರಿಸಿದಳು. ಪಾದಕ್ಕೆ ಆರತಿಯನ್ನ ಬೆಳಗಿದಳು. ವಿಲಾಸಿನಿಯರೆಲ್ಲ ಅಂದು ಸರಳ ಅಲಂಕಾರದೊಡನೆ ಇದ್ದುದಲ್ಲದೆ ಎಲ್ಲರ ಹಣೆಯ ಮೇಲೆ ಹಚ್ಚುತ್ತಿದ್ದ ವಿಭೂತಿಯ ರೇಖೆಗಳನ್ನು ಕಂಡು ಗುರುಲಿಂಗ ದೇವರಿಗೆ ಅಪಾರ ಹಿಗ್ಗಾಯಿತು. ಇತ್ತ ಕೌಶಿಕ ಒಂದೇ ಸಮನೆ ಕುದಿಯುತ್ತಿದ್ದ ಮಹಡಿಯ ಮೇಲೆ ದಾಪುಕಾಲು ಹಾಕುತ್ತಾ ಓಡಾಡುತ್ತಿದ್ದ. ಮನದ ಕುದುರೆಯ ಕಡಿಬಾಣ ಕಳಚಿ ಓಡಾಡುತ್ತಿತ್ತು. ಒಂದು ದಿನವಾದರೂ ಪಾದ ಮುಟ್ಟಿ ಹೀಗೆ ನಮಸ್ಕರಿಸಿದಳೆ, ಅದು ಹೋಗಲಿ, ಕನಿಷ್ಠ ಒಮ್ಮೆಯಾದರೂ ಹೃದಯಪೂರ್ವಕವಾಗಿ ಮುಗುಳು ನಗೆ ನಕ್ಕಳೆ. ಗಂಭೀರ ಮುಖವೊಂದೇ ನನ್ನ ದುರ್ದೈವಕ್ಕೆ ಒಲಿಸಿಕೊಳ್ಳಬೇಕೆಂದು ಎಷ್ಟು ಪ್ರಯತ್ನಿಸಿದರೂ ಆಗದೆ ವಿಫಲನಾದೆ. ನನ್ನ ಅದೃಷ್ಟವೇ ಇಷ್ಟು, ಅಥವಾ ಅವಳ ಸೊಕ್ಕನ್ನು ಸಹಿಸಿಕೊಳ್ಳುವ ಹೇಳಿತನವು ನನ್ನಲ್ಲಿ ತಾನೇ ಆಲೋಚಿಸತೊಡಗಿದ. ಮಗಳೇ, ನಿನ್ನ ಸಾಧನೆ ಎಷ್ಟರ ಮಟ್ಟಿಗೆ ಸಾಕಿದೆಯಮ್ಮ, ಅದರ ಪರೀಕ್ಷೆಗಾಗಿಯೇ ನಮಗೆ ಆಮಂತ್ರಣ. ಗುರುದೇವ, ಇವೆಲ್ಲ ಇತ್ತೀಚೆಗೆ ರಚಿಸಿದ ವಚನಗಳು. ತಾಡ ಓಲೆಯ ಕಟ್ಟು ಇಲ್ಲಿದೆ ನೋಡಿ ಗುರುದೇವ. ಬೆಳ್ಳಿಯ ಹರಿಬಾಣದಲ್ಲಿ ಇರಿಸಿ ಗುರುಗಳ ಮುಂದೆ ನೀಡಿದಳು. ಕೈಗೆತ್ತಿಕೊಂಡು ಅವರು ಅವುಗಳ ಮೇಲೆ ಕಣ್ಣನ್ನು ಆಡಿಸುತ್ತಾ, ನಿರೀಕ್ಷೆಗೆ ಮೀರಿದ ಪ್ರಗತಿಯಾಗಿದೆ ತಾಯಿ ಎಂದು ಸೂಕ್ಷ್ಮವಾಗಿ ಅವಳನ್ನು ಅವಲೋಕಿಸಿದರು. ತಮ್ಮ ವಾಣಿಯಲ್ಲಿ ಅಮೃತ ವಚನಗಳನ್ನು ಕೇಳುವ ಅಪೇಕ್ಷೆ ಗುರುದೇವ ಶಿವಕಾಮಿನಿ ಹೇಳಿದರು. ಗುರುಲಿಂಗ ದೇವರು ಗಂಭೀರ ವಾಣಿಯಲ್ಲಿ ವಚನಾಮೃತವನ್ನು ನೀಡತೊಡಗಿದರು. ನರಜನ್ಮವು ಎಲ್ಲಕ್ಕಿಂತ ಮಿಗಿಲು. ಕಾರಣವೇನೆಂದರೆ ದೇವರು ಅತಿ ಶ್ರೇಷ್ಠವಾದಂತಹ ಬುದ್ಧಿಶಕ್ತಿ, ವಿಮರ್ಶಾ ಪ್ರಜ್ಞೆಗಳನ್ನು ನಮಗೆ ನೀಡಿದ್ದಾನೆ. ಅದನ್ನು ವಿನಿಯೋಗಿಸಿಕೊಳ್ಳದೆ ಕೇವಲ ಉಂಡುಟ್ಟು ಸುಖ ಪಡೆದು ಪ್ರಾಣಿಗಳಂತೆ ಹುಟ್ಟುಗುಣ ಪ್ರಚೋದಿತವಾಗಿ ಬದುಕುವುದು ಮನುಷ್ಯನಿಗೆ ತರವಲ್ಲ. ವಿಲಾಸ ಜೀವನವೆಂದರೆ ಕೆಸರಿನ ಗುಂಡಿ, ಅಲ್ಲಿ ಈಜಲು ಸಾಧ್ಯವಿಲ್ಲ, ಹೊರಬರಲು ಕಷ್ಟ ಸಾಧ್ಯ. ಜೀವನದಲ್ಲಿ ಗುರಿಯೊಂದನ್ನು ಇರಿಸಿಕೊಳ್ಳಬೇಕು, ಜಗತ್ ಹಿತವಾಗುವಂತೆ ಬಾಳಬೇಕು. ಜೇನು ಹುಳುವನ್ನು ನೋಡಿ, ರೇಷ್ಮೆಯ ಹುಳುವನ್ನು ನೋಡಿ ಕ್ಷುಲ್ಲಕ ಪ್ರಾಣಿಗಳಾಗಿ ಕಾಣುವವು ಅಲ್ಪಾವಧಿಯಲ್ಲಿ ಬದುಕನ್ನು ಅರ್ಥಪೂರ್ಣವಾಗಿ ಮಾಡಿಕೊಂಡು ರುಚಿಕರವಾದ ಮಧುವನ್ನು, ಸುಂದರವಾದ ರೇಷ್ಮೆಯ ಗೂಡನ್ನು ಬಿಟ್ಟು ಹೋಗುವು. ಆದರೆ ಮನುಷ್ಯನು ತನ್ನ ಜೀವಮಾನವೆಲ್ಲ ಪರಧನ ಪರಸ್ತ್ರೀಯಗೆ ಎಳಸುವುದರಲ್ಲಿ ಕಳೆಯುವನು. ಹೆಣ್ಣು ಮಣ್ಣು ಹೊನ್ನು ಬಳಿಕೆಯೇ ಬಾಳಿನ ಸರ್ವಸ್ವ ಎಂದುಕೊಳ್ಳುವನು. ಸರ್ಪನ ಬಾಯಿಯಲ್ಲಿ ಸಿಕ್ಕ ಬಿದ್ದಿರುವ ಕಪ್ಪೆಯು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಹುಟ್ಟು ಸಾವುಗಳೆಂಬ ಕಾಲಸರ್ಪನ ಬಾಯಿಯಲ್ಲಿ ಸಿಕ್ಕಿಬಿದ್ದಿರುವ ಮನುಜ ಸಂಸಾರದ ಸುಖದ ನೊಣಕ್ಕೆ ನಾಲಿಗೆಗೆ ಚಾಚುವನು. ಇಂತಹ ಒಂದು ಮಿಥ್ಯ ಸುಖದಲ್ಲಿ ಮೈಮರೆತು ಬಾಳುವ ಹೀನ ಬಾಳುವೆಯು ಸಲ್ಲದು. ಈ ದೇಹವನ್ನು ವಿಲಾಸದ ರಂಗವನ್ನಾಗಿ ಮಾಡಿಕೊಳ್ಳುವುದಕ್ಕಿಂತ ಶಿವನೊಲುಮೆಯ ಸಾಧನ ರಂಗ ಆಗಿ ದೇವನ ದೇವಾಲಯವನ್ನಾಗಿ ಮಾಡಿಕೊಳ್ಳಬೇಕು. ಹೃದಯ ಪೀಠದಲ್ಲಿ ಆತ್ಮವನ್ನು ಕುಳ್ಳಿರಿಸಿ ಸದ್ಗುಣಗಳಿಂದ ಅರ್ಚಿಸಬೇಕು. ಬದುಕಿ ಸಾಯುವ ಹೀನ ಬಾಳಿಗಿಂತ ಸತ್ತು ಬದುಕುವ ಅಮರ ಬಾಳನ್ನ ಕಂಡುಕೊಳ್ಳಬೇಕು. ನೋಡಿ ಸ್ನೇಹಿತರೆ, ಎಂತಹ ಅದ್ಭುತವಾದ ಮಾತುಗಳು. ಗುರುಲಿಂಗ ದೇವರ ವಚನಗಳು ಶ್ರೋತೃಗಳನ್ನ ತಣಿಸುತ್ತಿದ್ದವು. ಅವರೆಲ್ಲರಲ್ಲಿಯೂ ಕೂಡ ಬಹಿರಂಗ ಪ್ರಪಂಚವನ್ನ ಮರೆತಿದ್ದರಷ್ಟೇ, ತಮ್ಮ ಅಂತರಂಗವನ್ನ ಕೆದಕಿ ನೋಡಿಕೊಳ್ಳತೊಡಗಿದರು. ಗುರುದೇವ, ನಮ್ಮಂಥವರು ಸಹ ದೀಕ್ಷೆ ಪಡೆದು ಮೋಕ್ಷ ಹೊಂದಲು ಸಾಧ್ಯವೇ? ಶಿವಕಾಮಿನಿ ಕೇಳಿದಳು. ಸಾಧ್ಯವೇಕಿಲ್ಲಮ್ಮ, ಮಾನವ ಶರೀರವನ್ನು ಹೊತ್ತ ಪ್ರತಿ ಜೀವಿಗೂ ಸಾಧ್ಯವಿದೆ. ತಂಗಾಳಿಯು ಎಲ್ಲೆಡೆ ಸುಳಿಯುತ್ತದೆ. ಹಾಯಿ ಪಟವನ್ನ ಬಿಚ್ಚಿಟ್ಟಿದ್ದಾಗ ಮಾತ್ರವೇ ನೌಕೆ ಮುಂದೆ ಸಾಗುತ್ತದೆ. ಹಾಗೆಯೇ ಶಿವನ ಕರುಣೆಯ ಮಂದಾನಿಲ ಎಲ್ಲೆಡೆ ಸುಳಿಯುತ್ತದೆ. ಯಾರು ಭಕ್ತಿಯ ಹಾಯಿ ಪಟವನ್ನ ಬಿಚ್ಚಿ ಆತ್ಮಸಾಗರದಲ್ಲಿ ಬಾಳ ಚೈತ್ರವನ್ನು ತೇಲಿ ಬಿಡುವರು, ಅದು ಮುಕ್ತಿಯ ಒಂದು ದಡವನ್ನ ಮುಟ್ಟುವುದು. ಮಕ್ಕಳೇ, ದೇವನ ಕರುಣೆಯು ಪಂಡಿತ ಪಾಮರ ಪಾವನ ಪತೀತ ಬಲ್ಲಿದ ಬಡವರೆಲ್ಲರಿಗೂ ಸಮಾಧಾನವಾಗಿರುವುದು. ನಮ್ಮ ಶಕ್ತಿಗನುಸಾರವಾಗಿ ನಾವು ಪಡೆದುಕೊಳ್ಳಬೇಕು. ಹಾಗಾದರೆ ನನಗೆ ದೀಕ್ಷೆಯ ಸಂಯೋಗ ಒದಗಬಲ್ಲದೆ? ಶಿವಕಾಮಿನಿ ಕೇಳಿದಳು. ವಿಲಾಸಿನಿಯರು ಈ ಬೋಧೆಯನ್ನ ಏಕಾಗ್ರ ಗಮನದಿಂದ ಕೇಳಿ ಪರಿಣಾಮಕ್ಕೆ ಒಳಗಾಗುತ್ತಿರುವುದನ್ನು ಕಂಡು ಕೌಶಿಕನಿಗೆ ಅಸಹನೆಯ ತೆರೆಗಳು ಬಲವಾಗಿ ಎದ್ದು ಹೃದಯದಲ್ಲಿ ಒಂದು ಶರದಿಯಲ್ಲಿ ಅಬ್ಬರಿಸತೊಡಗಿದವು. ಆವೇಶದಿಂದ ಕೆಳಗಿಳಿದು ಬಂದು ಮಹಾದೇವಿ, ಸಾಕು ನಿಲ್ಲಿಸು ಈ ನಿನ್ನ ದೊಂಬರಾಟವನ್ನ. ಬೈರಾಗಿಗಳನ್ನ ಕರೆತಂದು ಹೆಂಗಸರ ತಲೆಕೆಡಿಸುವ ಈ ಉದ್ಯೋಗ ಸಾಕು, ಎದ್ದು ನಡೆಯಿರಿ ಸ್ವಾಮಿಗಳೇ, ತಮ್ಮ ಉಪದೇಶ ಇಲ್ಲಿ ಯಾರಿಗೂ ಬೇಕಿಲ್ಲ.
ಕೌಶಿಕನ ಮೈ ಕಂಪಿಸುತ್ತಿತ್ತು. ಉಸಿರು ತೀವ್ರವಾಗಿ ಆಡುತ್ತಾ ಎದೆಯನ್ನಪ್ಪಿತು. ಕಣ್ಣು ಮುಚ್ಚಿಕೊಂಡು ಆಲಿಸುತ್ತಿದ್ದ ಮಹಾದೇವಿ ಹುಲಿಯ ಗುಡುಗನ್ನ ಕೇಳಿದ ಎರಳೆಯಂತೆ ಬೆದರಿ ಕಣ್ಣು ತೆರೆದಳು. ಉದ್ರಿಕ್ತನಾಗಿ ನಿಂತ ಕೌಶಿಕನನ್ನ ಕಂಡು, ಉಪದೇಶದ ಅವಶ್ಯಕತೆ ಇರುವುದು ಇಲ್ಲಿಯೇ. ರೋಗವಿದ್ದಲ್ಲಿ ವೈದ್ಯನಿಗೆ ಕೆಲಸ ಇದ್ದಲ್ಲಿ ಧರ್ಮದ ಕರ್ತವ್ಯ ಗುರುಲಿಂಗದೇವರು ಗಂಭೀರವಾಗಿ ಹೇಳಿದರು. ತೆರಣಿಯ ಹುಳು ತನ್ನ ಜೊಲ್ಲಿನಿಂದ ಗೂಡು ಕಟ್ಟಿ ಮಧ್ಯ ಸಿಕ್ಕಿಕೊಂಡು ಸತ್ತು ಹೋಗುವಂತೆ ಮಿತಿಮೀರಿದ ಆಸೆ ಕಲ್ಪನೆಗಳ ಎಳೆಯ ಗೂಡು ಕಟ್ಟಿ ಈ ಕರ್ಮದ ಬಲೆಯಲ್ಲಿ ಬಿದ್ದು ಸಾಯುತ್ತಾ ಜೀವನವನ್ನು ಏಕೆ ವ್ಯರ್ಥ ಮಾಡಿಕೊಳ್ಳುವಿರಿ ರಾಜ? ಬಾಯಿ ಮುಚ್ಚಿರಿ, ನನಗೆ ತಿಳಿ ಹೇಳುವ ಅಧಿಕಾರ ನಿಮಗಿಲ್ಲ ಕೌಶಿಕ. ಕೌಶಿಕ ಗುಡುಗಿದ. ಯಾಕಿಲ್ಲ? ಬಾಹುಬಲದಿಂದ ರಾಜದಂಡದಿಂದ ನೀನು ರಾಜ್ಯದ ಹಿರಿಯನಾಗಿರಬಹುದು. ಆದರೆ ಇಂತಹ ಒಂದು ಸಹಸ್ರ ಸಹಸ್ರ ಕೋಟಿ ರಾಜರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಮಣ್ಣಿನ ಗಣಪತಿಯದು 3 ದಿನಗಳ ಮೆರೆದಾಟ, ಅನಂತರ ಜಲಸಮಾಧಿ. ಕೇವಲ ಅಧಿಕಾರ ಧನ ಮೋಹದಿಂದ ಮೆರೆಯುವ ನಿನ್ನಂಥವರು ನಾಯಿ ಕೊಡೆಯ ಸಂಖ್ಯೆಯಲ್ಲಿ ಹುಟ್ಟಿ ಏಳಲು ಹೆಸರಿಲ್ಲದೆ ಅಳಿದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ಕೂ ಕಾರಣವಿದೆ, ಕಾರಣಕ್ಕೊಂದು ಕಾರ್ಯವಿದೆ. ಯಾವ ಪಾಪ ಕರ್ಮವನ್ನ ಶಿಕ್ಷಿಸದೆ ದೇವರು ಬಿಡನು. ಎಚ್ಚರವಿರಲಿ ರಾಜ. ಗೌರವಯುಕ್ತವಾಗಿ ಹೋಗುವಿರೋ ಅಥವಾ ಕುತ್ತಿಗೆ ಹಿಡಿದು ದಬ್ಬಿಸಲೋ? ಕ್ರೋಧ ತಪ್ತನಾಗಿ ಕೌಶಿಕ ನುಡಿದ. ಯಾರೂ ದಬ್ಬುವ ಅವಶ್ಯಕತೆ ಇಲ್ಲ. ಎಷ್ಟೋ ಮನೆ ಮನಗಳನ್ನ ನಂದನವನಗಳನ್ನಾಗಿ ಮಾಡಬೇಕಾಗಿದ್ದ ಹಸುಳೆಗಳನ್ನ ಎಲ್ಲ ಇಲ್ಲಿ ತಂದು ಕೂಡಿಹಾಕಿಕೊಂಡು ನರಧಾಮ ನಿನ್ನ ಪಾಪದ ಪಾತ್ರೆ ತುಂಬುತ್ತಲಿದೆ. ತಕ್ಕ ಶಿಕ್ಷೆಗೆ ಕಾಲ ಬರುತ್ತದೆ. ಯೋಗ್ಯ ವೇಳೆಯಲ್ಲಿ ಎಚ್ಚರಗೊಳ್ಳದಿದ್ದರೆ ನಿನ್ನ ಪಾಪದ ಪ್ರವಾಹದಲ್ಲಿ ನೀನು ಬದುಕಿ ಉಳಿಯಲಾರೆ. ಇರಲಿ ಇರಲಿ, ನಿಮ್ಮ ಶಾಪ ನನ್ನನ್ನೇನು ಮಾಡಲಾರದು ಗಹಗಹಿಸಿ ನಕ್ಕ ಕೌಶಿಕ. ತನ್ನ ಶಾಪವಲ್ಲ, ದೇವರ ಶಾಪ. ಒಲೆಯತ್ತಿ ಉರಿದರೆ ಯಾರಾದರೂ ನಿಲ್ಲಬಹುದು, ಧರೆಯತ್ತಿ ಉರಿದರೆ ನಿಲ್ಲಲಾರರು. ಮಾನವರ ಬಿಸಿಯುಸಿರಿಗೆ ಕಾರಣೀಭೂತನಷ್ಟೇ ಆಗದೆ ಶಿವನ ಒಂದು ಮೀಸಲು ಸತಿಯನ್ನ ಬಂಧಿಸಿಟ್ಟು ದೇವರ ಅವಕೃಪೆಗೆ ಪಾತ್ರನಾದವನು ನೀನು. ಗುರುಲಿಂಗ ದೇವರು ನಿರ್ಲಿಪ್ತರಾಗಿ ಎದ್ದು ನಿಂತರು. ಇನ್ನು ಇದರ ಮುಂದಿನ ಒಂದು ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದರ ಮುಂದಿನ ಭಾಗವನ್ನು ನೋಡೋಣ. ಧನ್ಯವಾದಗಳು.